ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಶುಕ್ರ ಮಕರ ರಾಶಿಯನ್ನು ಬಿಟ್ಟು ಕುಂಭರಾಶಿ ಪ್ರವೇಶ ಆಗ್ತಾ ಇದೆ. 7ನೇ ತಾರೀಕು ಮಾರ್ಚ್ ಪ್ರವೇಶ ಆದರೆ 31ನೇ ತಾರೀಕು ಮಾರ್ಚ್ವರೆಗೂ ಕೂಡ ಶುಕ್ರ ಕುಂಭ ರಾಶಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಫಲ ಕೊಡ್ತಾನೆ. ಇಲ್ಲಿ ಶುಕ್ರ ಸೂರ್ಯನ ಜೊತೆ ಸೇರ್ಕೋತಾನೆ, ಶನಿ ಜೊತೆ ಸೇರಿಸ್ಕೋತಾನೆ. ಇಲ್ಲಿ ಸೂರ್ಯನ ಜೊತೆ ಕೂತಿದ ತಕ್ಷಣ ಏನಾರ ಸಮಸ್ಯೆ ಆಗ್ಬಿಡುತ್ತಾ? ಆ ರೀತಿ ಯಾವುದೂ ಇಲ್ಲ. ಎಲ್ಲಿ ಕೂತ್ಕೋತಾನೋ ಆ ಫಲವನ್ನು ಕೊಡ್ತಾನೆ. ಜಾತಕದಲ್ಲಿ ಸ್ವಲ್ಪ ಗುಣಲಕ್ಷಣಗಳು ಅಂತ ಬರುತ್ತೆ, ಕೆಲವೊಂದು ಕ್ವಾಲಿಟೀಸ್ ಅಂತ ಬರುತ್ತೆ, ಜಾತಕದಲ್ಲಿ ಬರುತ್ತೆ. ಗೋಚಾರದಲ್ಲಿ ನಮಗೆ ಫಲಗಳಷ್ಟೇ ಇಂಪಾರ್ಟೆಂಟು. ನೋಡಿ, ಜನಗಳು ಇವತ್ತು ನಾನು ಹೆಂಗಿದ್ದೀನಿ ಅಂತ ಯಾರೂ ಕೇಳಲ್ಲ. ನನಗೆ ದುಡ್ಡು ಬರುತ್ತಾ, ಮ್ಯಾರೇಜ್ ಯಾವಾಗಾಗುತ್ತೆ, ಮ್ಯಾರೇಜ್ ಜೀವನ ಚೆನ್ನಾಗಿರುತ್ತಾ, ಅಧಿಕಾರ ಚೆನ್ನಾಗಿರುತ್ತಾ, ಸೆಟ್ಲ್ ಆಗ್ತೀನಾ, ಬರೀ ಇಂಥದ್ದೇ ಕ್ವಶನ್ ಇರ್ತಕ್ಕಂಥದ್ದು. ಈ ಕ್ವಶನ್ಗೆ ಆನ್ಸರ್ ಹೆಂಗಿರಬೇಕು? ಫಲ. ಈ ಫಲ ಗ್ರಹಗಳು ಮಾತ್ರ ಕೌಂಟ್ ತಗೋಬೇಕು ಹೊರತು ಜೊತೆಲಿ ಕೂತಿದ್ರು ಕೂಡ ಫಲ ಕನ್ಸಿಡರ್ ಆಗೋದಿಲ್ಲ. ಸಿಂಗಲ್ ಇದೆಯಾ ಸಿಂಗಲ್ ಫಲ, ಜೊತೆಗಿದೆಯಾ ಸಿಂಗಲ್ಲೇ ಫಲ. ಸೊ ಈ ರೀತಿ ಬರ್ತಕ್ಕಂಥದ್ದು. ಎಲ್ಲರಿಗೂ ಶುಕ್ರದಶ ಬಂದ್ಬಿಟ್ರೆ ಸಿಕ್ಕಾಪಟ್ಟೆ ರಾಜಯೋಗ ಅಂದ್ಬಿಡ್ತಾರೆ. ನೋಡಿ, ಶುಕ್ರ ದುಡ್ಡನ್ನು ಕೊಡ್ತಾನೆ ಸರಿನೇ, ಆದರೆ ಪ್ರತಿಯೊಬ್ಬರಿಗೂ ಕೂಡ ಇಂಡಿವಿಜುವಲ್ ಕರ್ಮ ಅಂತ ಇದೆ. ಒಬ್ಬ ವ್ಯಕ್ತಿ ಜೀವನದಲ್ಲಿ ಎಷ್ಟು ಒಳ್ಳೇದು ಮಾಡಿರ್ತಾನೆ, ಕೆಟ್ಟದ್ದು ಮಾಡಿರ್ತಾನೆ, ದಾನ ಮಾಡಿರ್ತಾನೆ, ಧರ್ಮ ಮಾಡಿರ್ತಾನೆ, ಅವರವರ ಕರ್ಮಾನುಸಾರ ಇರ್ತಕ್ಕಂಥದ್ದು. ಎಲ್ಲರಿಗೂ ಶುಕ್ರದಶ ಬಂದ್ಬಿಟ್ರೆ ಎಲ್ಲರೂ ಒಂದೇ ರೀತಿ ದಾನ ಮಾಡಿರಲ್ಲ, ಯಾರು ಒಂದೇ ರೀತಿ ಧರ್ಮ ಮಾಡಿರಲ್ಲ, ಒಂದೇ ರೀತಿ ಜೀವನ ಮಾಡಿರಲ್ಲ, ಡಿಫ್ರೆಂಟಾಗಿ ಬದುಕಿ ಹಿಂದಿನ ಜನ್ಮಗಳಿಗೆ ಬಂದಿರ್ತಾರೆ. ಎಲ್ಲರಿಗೂ ಶುಕ್ರದಶ ಬಂದಿದ್ದ ತಕ್ಷಣ ಚೇಂಜ್ ಆಗಲ್ಲ, ಅವ್ರ ಕರ್ಮಕ್ಕೆ ತಕ್ಕಂತೆ ಕೊಡ್ತಾನೆ ದೇವರು. ಅದೆಷ್ಟರ ಮಟ್ಟಿಗೆ ಕೊಡಬೇಕು ದೇವ್ರಿಗೆ ಗೊತ್ತು. ಜಾತಕದಲ್ಲಿ ಶುಕ್ರದಶ ಎಕ್ಸಲೆಂಟ್ ಅಂತ ಯಾರಿಗೆ ಬರುತ್ತೆ? ಒಬ್ಬ ವ್ಯಕ್ತಿಗೆ ತಿಂಗಳಿಗೆ ಅವನು 50,000 ದುಡಿಬೋದು, ಇನ್ನೊಬ್ಬ ವ್ಯಕ್ತಿ 1 ಲಕ್ಷ ದುಡಿಬೋದು, ಇನ್ನೊಬ್ಬ ವ್ಯಕ್ತಿ 3 ಲಕ್ಷ ದುಡಿಬೋದು, ಇನ್ನೊಬ್ಬ ವ್ಯಕ್ತಿ 1 ಕೋಟಿ ದುಡಿಬೋದು. ಈ ದುಡ್ಡಿನ ಒಂದು ಕಾಂಬಿನೇಷನ್ ಭಗವಂತಗೆ ಮಾತ್ರ ಗೊತ್ತು, ನಾನು ಎಷ್ಟು ಕೊಡಬೇಕು ಇವನಿಗೆ ಅಂತ. ಆದರೆ ಜಾತಕ ಏನು ಹೇಳುತ್ತೆ? ಎಕ್ಸಲೆಂಟ್ ಸಕ್ಸಸ್ ಅಂತ ಇದೆ ಅಂದರೆ ನಿನಗೆ ತೃಪ್ತಿ ಆಗುವಷ್ಟು ಹಣ ಬರುತ್ತೆ ಅಂತ ಹೇಳುತ್ತೆ. ತೃಪ್ತಿ ಆಗುವಷ್ಟು ಅಂದರೆ ಮನೆಯ ಅವಶ್ಯಕತೆ ಏನಿದೆ ಅದನ್ನು ಮೀರಿ ಬಂದು ಕೂಡ ಹೆಲ್ಪ್ ಆಗುತ್ತೆ. ಎಕ್ಸ್ಟ್ರೀಮ್ ಕರ್ಮದಲ್ಲಿ ಕೋಟಿ ಕೋಟಿ ಲಕ್ಷ ಲಕ್ಷ ಬರಬೇಕು ಅಂದರೆ ಅದು ಭಗವಂತನಿಗೆ ಬಿಟ್ಟಿರ್ತಕ್ಕಂಥದ್ದು. ಬರಲೂಬೋದು, ಅಥವಾ ಒಂಚೂರು ಕಡಿಮೆನೂ ಮಾಡ್ಬೋದು ದೇವರು, ಎಕ್ಸ್ಟ್ರಾನೂ ಕೊಡ್ಬೋದು, ಆ ವ್ಯಕ್ತಿಯ ಕರ್ಮಕ್ಕೆ ಬಿಟ್ಟಿರುತ್ತೆ.
ಶುಕ್ರದಶ ಬ್ಯಾಡ್ ಇತ್ತು ಅಂದರೆ ಹೊಡೆತ ತಿನ್ನೋದೆ, ಹೊಡೆತದ ಮೇಲೆ ಹೊಡೆತ, ಅದರಷ್ಟು ಡೇಂಜರಸ್ ಇನ್ನೊಂದಿಲ್ಲ. ಶುಕ್ರದಶ ಯಾವಾಗಲೂ ಆರೋಗ್ಯಕ್ಕೆ ಡೇಂಜರಸ್ಸು. ಯಾರಿಗೆ ಆಕ್ಸಿಡೆಂಟ್ ಕಾಂಬಿನೇಷನ್ ಬರುತ್ತೆ, ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹೆಲ್ತ್ ಕೆಟ್ಟರು ಕೂಡ ಸ್ವಲ್ಪ ಶುಕ್ರದಶ ಡೇಂಜರಸ್ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಮೋಸ್ಟ್ ಡೇಂಜರಸ್ ಪ್ಲಾನೆಟ್ ಶುಕ್ರ. ಬಟ್ ಮದುವೆಗೆ ಒಳ್ಳೇದು, ಕಾಂಬಿನೇಷನ್ ಕೆಟ್ಟಿರಲಿ ಬಿಟ್ಟಿರಲಿ ಮದುವೆಗೆ ಒಳ್ಳೇದು. ಓಕೆ, ಅದಿರಲಿ. ಸೊ ಇವಾಗ ಪ್ರತಿಯೊಂದು ಲಗ್ನಗಳಿಗೂ ನೋಡ್ತಾ ಹೋಗೋಣ. ಸೊ ನನ್ನ ಎಪಿಸೋಡ್ ನೋಡೋರಿಗೆ ಗೊತ್ತಿರುತ್ತೆ ನಾನು ರಾಶಿ ಹೇಳಲ್ಲ ಅಂತ, ಯಾಕೆಂದರೆ ರಾಶಿಗೆ ಯಾವ ಗ್ರಹವೂ ಕೂಡ ಕೌಂಟ್ ಆಗೋದಿಲ್ಲ, ಲಗ್ನಕ್ಕೆ ಕೌಂಟ್ ಆಗೋದು. ಓಕೆ, ಅದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಎಲ್ಲೋ ಒಂದು ಕಡೆ ಶುಕ್ರ ಬಂದಿದ್ದರೆ ನಾನು ಹೇಳ್ತಕ್ಕಂಥ ಫಲ ಒಂದು 15ರಿಂದ 20% ಬಂದೇ ಬರುತ್ತೆ. ನಿಮಗೆಲ್ಲೂ ಶುಕ್ರನೇ ನಡೀತಾ ಇಲ್ಲ ಅಂದರೆ ನಾನು ಹೇಳೋದು ಏನೂ ಅಪ್ಲೈ ಆಗಲ್ಲ. ಓಕೆ, ಪ್ರಿಡಕ್ಷನ್ ನೋಡ್ತಾ ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವರಿಗೆ ಹೇಗಿರುತ್ತೆ 1 ಮಂತ್? ಮೇಷ ಲಗ್ನದವರಿಗೆ ಎಜುಕೇಷನ್ ಕ್ರೈಟೀರಿಯಾದಲ್ಲಿ ಲಾಭಕರವಾಗಿರ್ತಕ್ಕಂಥ ಟೈಮು, ಮುನ್ನಡೆ, ತುಂಬ ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರ್ತಕ್ಕಂಥ ಸಮಯ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಇಂಕ್ರಿಮೆಂಟ್ ಟೈಮ್ ಇದ್ದರೆ ಇಂಕ್ರಿಮೆಂಟ್ ಆಗ್ತಕ್ಕಂಥ ಸಮಯ, ಸುಖಕರವಾಗಿರ್ತಕ್ಕಂಥ ಒಂದು ಸಮಯ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಸಿಕ್ಕಾಬಟ್ಟೆ ತೋರಿಸ್ತಾ ಇದೆ. ಎಕ್ಸಲೆಂಟ್ ಮನಿ ಬರ್ತಕ್ಕಂಥದ್ದು ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸಮಸ್ಯೆ ಇದ್ದರೆ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಜಗಳ ಇದ್ದರೆ ಜಗಳ ಕಡಿಮೆ ಆಗುತ್ತೆ. ಸೊ ಹಾಗೆ ನಾನು ಹೊಸ ವಧುವರರನ್ನ ಹುಡುಕ್ತಾ ಇದ್ದೀನಿ ಅನ್ನೋರಿಗೆ ಈ ತಿಂಗಳು ಸೂಪರಾಗಿ ಸೆಟ್ ಆಗ್ತಕ್ಕಂಥದ್ದು ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ಮೇಷ ಲಗ್ನದವರಿಗೆ ಮದುವೆಗೆ ಸುಖಕರವಾಗಿರ್ತಕ್ಕಂಥ ಟೈಮ್, ಆರೋಗ್ಯನೂ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ ಮೇಷ ಲಗ್ನದವ್ರಿಗೆ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಮುನ್ನಡೆ ಇರ್ತಕ್ಕಂಥದ್ದು, ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು ತೋರಿಸುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಟೈಮ್ ಇದ್ದರೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಹಾಗೆ ಜಾಬ್ ಹುಡುಕ್ತಾ ಇರೋರು ಕೂಡ ಜಾಬ್ ಆಗ್ತಕ್ಕಂಥ ಒಂದು ಸಮಯ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ಹಣ ರೊಟೇಷನ್ ಚೆನ್ನಾಗಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಸ್ವಲ್ಪ ಸೆಪ್ರೇಷನ್ಗಳು ತೋರಿಸ್ತಾ ಇದೆ. ಸ್ವಲ್ಪ ಗಲಾಟೆ ಆದರೆ ಸೈಲೆಂಟಾಗಿದ್ಬಿಡಿ, ಇಲ್ಲಾಂದರೆ ಅದು ಕೋರ್ಟ್ಗೆ ಹೋಗ್ತಕ್ಕಂಥದ್ದು, ಇಲ್ಲ ಮನೆಯಿಂದ ಹೊರಗಡೆ ಹೋಗ್ತಕ್ಕಂಥದ್ದು, ಸ್ವಲ್ಪ ಗಲಾಟೆಗಳಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನ. ಆರೋಗ್ಯ ಸ್ವಲ್ಪ ಚೆನ್ನಾಗಿರಲ್ಲ, ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್, ಶೀತ ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು ಈ ವೃಷಭ ಲಗ್ನದವ್ರಿಗೆ ತೋರಿಸ್ತಾ ಇದೆ. ನೆಕ್ಸ್ಟ್ ಒನ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಸ್ವಲ್ಪ ಓಡಾಡ್ತಕ್ಕಂಥ ಒಂದು ಮೈಂಡ್ ಹೆಚ್ಚಾಗುತ್ತೆ. Change of place, change of mind ಹೆಚ್ಚಾಗುತ್ತೆ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಆಲಸ್ಯದ ಟೈಮು, ಒಂಥರ ಲೇಝಿ ಮಾಡ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಸ್ವಲ್ಪ ಹಿರಿಯರ ಭಯದಿಂದ ಓದ್ತಕ್ಕಂಥದ್ದು, ಏನಾದರೂ ಬೈದರೆ, ಇಲ್ಲಾಂದರೆ ಸುತ್ತಾಟಕ್ಕೆ ಹೋಗ್ತಕ್ಕಂಥದ್ದು ಸ್ವಲ್ಪ ತೋರಿಸುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ಆಗ್ತಕ್ಕಂಥ ಸಮಯ, ನಾನು ಜಾಬ್ ಚೇಂಜ್ ಮಾಡಬೇಕು ಅನ್ನೋರಿಗೆ ಸ್ವಲ್ಪ ಉತ್ತಮ.
ಬಿಸ್ನೆಸ್ ಮಾಡೋರಿಗೆ ಅಷ್ಟು ಹಣ ರೊಟೇಷನ್ ಆಗಲ್ಲ, ಕಡಿಮೆ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ತುಂಬ ಹಣದ ಖರ್ಚು ಹೆಚ್ಚಿರ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಸೊ ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಮೀಡಿಯಮ್ ಆಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇದ್ದರೂ ಕೂಡ ಸ್ವಲ್ಪ ಹಿರಿಯರಿಂದ ಡಿಸೈಡ್ ತೊಗೊಂಡ್ರಾಗುತ್ತೆ, ಇಲ್ಲಾಂದರೆ ಕಷ್ಟ. ಆರೋಗ್ಯ ತುಂಬ ಚೆನ್ನಾಗಿರ್ತಕ್ಕಂಥದ್ದು ತೋರಿಸುತ್ತೆ. ಸ್ವಲ್ಪ ಒಳ್ಳೊಳ್ಳೆ ಮೆಡಿಸಿನ್ ಸಿಗ್ತಕ್ಕಂಥದ್ದು ಸಮಸ್ಯೆ ಇದ್ದವ್ರಿಗೆ ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ನಾನು ಸೈಟ್ ತೊಗೋಬೇಕು, ವೆಹಿಕಲ್ ತೊಗೋಬೇಕು, ಪ್ರಾಪರ್ಟಿ ತೊಗೋಬೇಕು, ಮನೆ ತೊಗೋಬೇಕು ಅನ್ನೋರಿಗೆ ಎಕ್ಸಲೆಂಟ್ ಮಂತ್. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಅಬ್ಸ್ಟಕಲ್ ಬರುತ್ತೆ, ಆದರೂ ವಿನ್ನಿಂಗ್. ಜಾಬ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಅವಮಾನಗಳು, ಅಪವಾದಗಳು ತುಂಬ ಬರುತ್ತೆ, ಆಮೇಲೆ ವಿನ್ನಿಂಗ್ ಆಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಸ್ಟಕ್ ಆಗುತ್ತೆ, ಆಮೇಲೆ ಸ್ವಲ್ಪ ಸ್ವಲ್ಪ ಬರ್ತಕ್ಕಂಥದ್ದು ಸ್ಟಕ್ಕಿಂದ ಬರುತ್ತೆ. ಕೊಡೋದು ಕೊಟ್ಟ ಉರ್ಸ್ಬಿಟ್ಟು ಕೊಟ್ಟ ಅಂತಾರಲ್ಲ ಹಾಗೆ ಸ್ವಲ್ಪ ನಿಮ್ಮ ಟೈಮ್ಗಳು ಕಾದು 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 ಸಿಗ್ತಕ್ಕಂಥದ್ದು ಒಂದು ತಿಂಗಳಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೂ ಕೂಡ ಸ್ಟಕ್ಕಾಗಿ ದುಡ್ಡು ಬರ್ತಕ್ಕಂಥದ್ದು, ಒಂಥರ ಕೆಲವೊಂದು ಮೋಸ ಹೋಗ್ತಕ್ಕಂಥ ಸಾಧ್ಯತೆಯೂ ಇದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ನಿಮ್ಮ ಪಾರ್ಟ್ನರ್ ಇತ್ತು ಅಂದರೆ ಸ್ವಲ್ಪ ಮೋಸ ಮಾಡಿ ನಿಮಗೆ ದುಡ್ಡು ಕೊಡೋದು ಈ ಥರ ಎಲ್ಲ ಮಾಡ್ತಾರೆ, ಸ್ವಲ್ಪ ನೋಡ್ಕೊಳ್ಳಿ. ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆಗಳು ಹೆಚ್ಚಾಗುತ್ತೆ, ಅತ್ತೆಯಿಂದನೋ ತಾಯಿಯಿಂದನೋ ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಮದುವೆ ವಿಚಾರದಲ್ಲೂ ಕೂಡ ಅವರ ಇನ್ವಾಲ್ವ್ಮೆಂಟಿಂದ ಸ್ವಲ್ಪ ಸಮಸ್ಯೆ ಆಗುತ್ತೆ. ಮದುವೆ ಆಗೋರ್ಗೂ ಕೂಡ ತುಂಬ ಅಬ್ಸ್ಟ್ಯಾಕಲ್ ಟೈಮು, ತುಂಬ ಅಬ್ಸ್ಟ್ಯಾಕಲ್ ಟೈಮ್. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಕರ್ಕಾಟಕ ಲಗ್ನ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಸಿಂಹ ಲಗ್ನ. ಸಿಂಹ ಲಗ್ನದವರಿಗೆ ಎಜುಕೇಷನ್ ಸಾಧಾರಣವಾಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಬಿಸ್ನೆಸ್ಸಲ್ಲಿ ಮಾಡ್ತಕ್ಕಂಥವ್ರಿಗೆ ರೊಟೇಷನ್ ಚೆನ್ನಾಗಾಗುತ್ತೆ, ಬಟ್ ಹಣ ಸ್ವಲ್ಪ ಕಡಿಮೆ, ಬಟ್ ರೊಟೇಷನ್ ಚೆನ್ನಾಗಿರುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಕಾಂಪ್ರಮೈಸ್ ಆಗ್ತಕ್ಕಂಥ ಒಂದು ಕಾಂಬಿನೇಷನ್ನು, ಹುಡುಕ್ತಾ ಇರೋರಿಗೆ ಮದುವೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಆರೋಗ್ಯದಲ್ಲಿ ಸಾಧಾರಣವಾಗಿದೆ. ನೆಕ್ಸ್ಟು ಕನ್ಯಾ ಲಗ್ನ. ಎಜುಕೇಷನಲ್ಲಿರ್ತಕ್ಕಂಥವ್ರಿಗೆ ಕಾನ್ಸಂಟ್ರೇಷನ್ ತಪ್ಪುತ್ತೆ, ದುಡ್ಡು ಮಾಡೋ ಮೈಂಡ್ ಹೆಚ್ಚಾಗುತ್ತೆ, ಅಥವಾ ಮೊಬೈಲ್ ಅಡಿಕ್ಷನ್ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಉತ್ತಮವಾಗಿರ್ತಕ್ಕಂಥ ಟೈಮು, ಜಾಬ್ ಸಿಗ್ತಕ್ಕಂಥ ಟೈಮು ಹುಡುಕ್ತಾ ಇರೋರಿಗೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ಬರ್ತಕ್ಕಂಥ ಒಂದು ಟೈಮು. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಗಲಾಟೆ ಆಗ್ತಕ್ಕಂಥ ಟೈಮ್ ತೋರಿಸ್ತಾ ಇದೆ, ಸಮಾಧಾನವಾಗಿರಿ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಣ್ಣ ಪುಟ್ಟ ಒಂದಾದ್ಮೇಲೆ ಒಂದು ಕಾಯಿಲೆ ಬರ್ತಕ್ಕಂಥದ್ದು, ಸಣ್ಣ ಪುಟ್ಟ ಕಾಯಿಲೆಗಳೇ ಸ್ವಲ್ಪ ತೋರಿಸ್ತಾ ಇದೆ, ಸ್ವಲ್ಪ ತೋರಿಸ್ಕೊಳ್ಳಿ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಸೆಲೆಕ್ಟಿವ್ ಟೈಮ್, ಪ್ರತಿಯೊಂದರಲ್ಲೂ ಸೆಲೆಕ್ಟಿವ್ ಮೈಂಡ್ ಆಗ್ತಕ್ಕಂಥದ್ದು ಈ ತಿಂಗಳು ಹೆಚ್ಚಾಗುತ್ತೆ. ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗುತ್ತೆ ಮೈಂಡು, ಎಕ್ಸ್ಪೆಕ್ಟೇಷನ್ ಮೈಂಡು. ಹಾಗೆ ಸ್ವಲ್ಪ ಆಸೆಗಳು ಜಾಸ್ತಿ ಆಗುತ್ತೆ, ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಬಟ್ ಸೋಂಬೇರಿತನ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ ಹೆಚ್ಚಾಗುತ್ತೆ.
ಜಾಬ್ ಚೇಂಜ್ ಮಾಡೋರಿಗೆ ಸ್ವಲ್ಪ ಒಳ್ಳೆ ಸ್ಯಾಲ್ರಿ ಸಿಗಲ್ಲ ಅಂತ ಬೇಡ ಬೇಡ ಅಂತಕ್ಕಂಥದ್ದು ಒದ್ದಾಡ್ತಕ್ಕಂಥದ್ದು ತೋರಿಸುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಲಾಸ್ ಆಗ್ತಕ್ಕಂಥ ಟೈಮು. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಪೊಸೆಸಿವ್ನೆಸ್ ಜಗಳ ಹೆಚ್ಚಾಗುತ್ತೆ, ಎಕ್ಸ್ಪೆಕ್ಟೇಷನ್ ಜಗಳ ಹೆಚ್ಚಾಗುತ್ತೆ. ಮದುವೆಗೆ ಹುಡುಕ್ತಾ ಇದ್ರೂ ಕೂಡ ಇಂಥದ್ದೇ ಬೇಕು ಅಂತ ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಅಥವಾ ನೀವು ಇಷ್ಟಪಟ್ಟಂಗೆ ಯಾವುದೂ ಬರಲ್ಲ. ಹುಡುಗ ಏನಾದರೂ ಸಮಸ್ಯೆ ಇರುತ್ತೆ, ಅಥವಾ ಹುಡುಗಿ ಹೆಂಗಾದರೂ ತೊಗೊಳ್ಳಿ, ಸಮಸ್ಯೆಗಳಿರುತ್ತೆ, ಡಿಮ್ಯಾಂಡ್ಸ್ ಬರುತ್ತೆ. ಒಪ್ಕೊಂಡ್ರೆ ಡಿಮ್ಯಾಂಡ್, ಆ ಡಿಮ್ಯಾಂಡಿಂದ ಕ್ಯಾನ್ಸಲ್ ಆಗುತ್ತೆ. ಸ್ವಲ್ಪ ಈ ರೀತಿ ಸಮಸ್ಯೆಗಳು. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ತುಲಾ ಲಗ್ನ ಆರೋಗ್ಯ ಎಕ್ಸಲೆಂಟ್. ನೆಕ್ಸ್ಟ್ ಹಾಗೆ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನಕ್ಕೆ ವೆಹಿಕಲ್, ಗಾಡಿ, etcetera etcetera, property excellent time. Education ಉತ್ತಮವಾಗಿದೆ. ಜಾಬಲ್ಲಿರೋರಿಗೆ ಸ್ವಲ್ಪ ಆಲಸ್ಯದ ಟೈಮು ಹೆಚ್ಚಾಗಿ ತೋರಿಸ್ತಾ ಇದೆ. ಮನಸ್ಸಾಗಲ್ಲ ಜಾಬ್ ಮಾಡೋಕ್ಕೆ, ಏನೋ ಜಾಬ್ ಮಾಡ್ತಾನೆ ಅಂತ ಮಾಡೋದು ಈ ತಿಂಗಳು ಹೆಚ್ಚಾಗುತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲ್ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅತ್ತೆಯಿಂದನೇ ಸಮಸ್ಯೆಗಳು ಬರ್ತಕ್ಕಂಥದ್ದು ಸಣ್ಣ ಪುಟ್ಟದಾಗಿ ತೋರಿಸುತ್ತೆ. ಮತ್ತು ಪ್ರೀತಿ ಕಳ್ಕೊಳ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಸಮಾಧಾನವಾಗಿರಿ. ಆರೋಗ್ಯ ಕೆಟ್ಟೋಗುತ್ತೆ ವೃಶ್ಚಿಕ ಲಗ್ನ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ನು ಕಾನ್ಸಂಟ್ರೇಷನ್ ತಪ್ಪತಕ್ಕಂಥದ್ದು ತೋರಿಸ್ತಾ ಇದೆ. ಎಫರ್ಟ್ ಹಾಕಿದರೆ ವಿನ್ ಆಗ್ತೀರ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ tension time, busy busy time, but effort ಹಾಕಿದರೆ ಸಿಕ್ಕಾಪಟ್ಟೆ ವಿನ್ನಿಂಗ್ ಆಗ್ತಕ್ಕಂಥದ್ದು ತೋರಿಸುತ್ತೆ. ಹಾಗೆ ಜಾಬ್ ಹುಡುಕ್ತಾ ಇರೋರಿಗೆ ಎಫರ್ಟ್ ಹಾಕಿ ಹಾಕಿ ಹುಡುಕಬೇಕು, ಸಿಗುತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ಬಟ್ ಈಸಿ ಇಲ್ಲ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದರೆ ಬರುತ್ತೆ. ಹಾಗೆ ಕಮಿಷನ್ ಏಜೆಂಟ್ಗಳಿಗೆ ಹೆವಿ ಲಾಭ. ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಜಗಳಗಳು ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದು ತೋರಿಸುತ್ತೆ, ಸಮಾಧಾನವಾಗಿರಿ. ಸ್ವಲ್ಪ ಲಿಟಿಗೇಷನಲ್ಲಿ ಇರ್ತಕ್ಕಂಥವ್ರಿಗೆ ಕಾಂಪ್ರಮೈಸ್ ವಿನ್ನಿಂಗ್ ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ, ಹುಡುಕ್ತಾ ಇದ್ರೂ ಕೂಡ ಅಲ್ಲೇನೋ ಸಮಸ್ಯೆ ಬಂದು ಕಟ್ಟಾಗ್ತಕ್ಕಂಥದ್ದು ತೋರಿಸುತ್ತೆ. ಆರೋಗ್ಯ ನಾರ್ಮಲ್ ಆಗಿರುತ್ತೆ. ನೆಕ್ಸ್ಟ್ ಹಾಗೆ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಆಗುತ್ತೆ. ಸ್ವಲ್ಪ ಬಂದು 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 ಸ್ಟಕ್ಕಾಗಿ ಮತ್ತೆ ಬರುತ್ತೆ, ಸ್ಟಕ್ಕಾಗಿ ಮತ್ತೆ ಬರುತ್ತೆ, ಬಟ್ ಬರುತ್ತೆ, ಲಮ್ಸಮ್ ಬರುತ್ತೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಮೀಡಿಯಮ್ ಗುಡ್ ಟೈಮು. ಸ್ವಲ್ಪ ಸೆಲೆಕ್ಟಿವ್ ಜಗಳ ಬರುತ್ತೆ, ಸರಿ ಹೋಗುತ್ತೆ. ಹುಡುಕ್ತಾ ಇರೋರಿಗೂ ಆಫರ್ ಬರುತ್ತೆ, ಇನ್ನೂ ಸ್ವಲ್ಪ ಚೆನ್ನಾಗಿರೋ ಸಿಕ್ಕಿದ್ರೆ ಅನ್ನೋ ಒಂದು ಡಿಮ್ಯಾಂಡ್ ಮನಸ್ಥಿತಿ ಹೆಚ್ಚಾಗುತ್ತೆ. ಆದರೆ ಮದುವೆ ಸೆಟ್ ಆಗುತ್ತೆ, ಎಸ್ ಅನ್ಬೇಕು. ಆರೋಗ್ಯ ನಾರ್ಮಲಾಗಿರುತ್ತೆ, ಅಂತೇನು ದೊಡ್ಡ ದೊಡ್ಡ ಸಮಸ್ಯೆಗಳಿಲ್ಲ, ನಾರ್ಮಲಾಗಿರುತ್ತೆ. ನೆಕ್ಸ್ಟ್ ಹಾಗೆ ಕುಂಭಲಗ್ನ. ಕುಂಭಲಗ್ನದವರಿಗೆ ಸೆಲ್ಫ್ ಎಫರ್ಟ್ ಜಾಸ್ತಿ ಹಾಕಬೇಕು ಎಲ್ಲ ವಿಷಯದಲ್ಲೂ. ಎಜುಕೇಷನ್ ಸೆಲ್ಫ್ ಎಫರ್ಟ್ ಹಾಕಿದರೆ ಲಾಭ.
ಜಾಬ್ ಸೆಲ್ಫ್ ಎಫರ್ಟ್ ಹಾಕಿದರೂ ಒಂಥರ ಆಲಸ್ಯ, ಬಿಸ್ನೆಸ್ ಸೆಲ್ಫ್ ಎಫರ್ಟ್ ಹಾಕಿದರೂ ಕೂಡ ಕಡಿಮೆ ಹಣ, ಮದುವೆ ಜೀವನ ಇಂಟ್ರೆಸ್ಟ್ ಕಳ್ಕೊಳ್ತಕ್ಕಂಥದ್ದು, ಏನೇನೋ ತನಗೆ ತಾನೇ ಏನೋ ಒಂದು ನೆಗೆಟಿವಿಟಿ ಜಾಸ್ತಿ ಮಾಡಿಕೊಂಡು ಜಗಳ ಆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನ. ಸ್ವಲ್ಪ ಆರೋಗ್ಯನೂ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ ಕುಂಭ ಲಗ್ನದವರು. ಲಾಸ್ಟ್ ಒನ್ ಮೀನ ಲಗ್ನ. ಮೀನ ಲಗ್ನದವ್ರಿಗೆ ಸ್ವಲ್ಪ ಮಾನಸಿಕವಾಗಿ ಬಳಲ್ತಕ್ಕಂಥ ಒಂದು ಟೈಮು, ಖರ್ಚುಗಳು ಹೆಚ್ಚಾಗ್ತಕ್ಕಂಥ ಟೈಮು, ಕೋಪ ಜಾಸ್ತಿ ಆಗ್ತಕ್ಕಂಥ ಒಂದು ಟೈಮು. ಎಜುಕೇಷನ್ ಕಾನ್ಸಂಟ್ರೇಷನ್ನೇ ಮಾಡೋಕ್ಕಾಗಲ್ಲ, ಓದಿ ಬರೆದ್ರೂ ಕೂಡ ಫೈಲು ಆಗ್ತಕ್ಕಂಥದ್ದು, ಫೈಲ್ಯೂರು. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಅವಮಾನಗಳು ಎದುರಾಗುತ್ತೆ ಈ ತಿಂಗಳು. ಸ್ವಲ್ಪ ಸಮಾಧಾನವಾಗಿರಿ. ಅಪವಾದಗಳು ಹೆಚ್ಚಾಗುತ್ತೆ, ಪ್ರೆಷರ್ ವಿಪರೀತ ಆಗುತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಇನ್ನೊಬ್ಬ ವ್ಯಕ್ತಿಯ ಮೇಲೆ ಹೊಟ್ಟೆಕಿಚ್ಚು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಹಾಗೆ ಮದುವೆ ಜೀವನದಲ್ಲಿ ಬಹಳ ಸಂಗಾತಿಯೊಡನೆ ಅವಮಾನವಾಗಿ ಮಾತಾಡ್ತಕ್ಕಂಥದ್ದು, ನಿಮಗೆ ನೀವೇ ಅವಮಾನ ಮಾಡ್ಕೊಳ್ಳೋದು, ಗಂಡ ಹೆಂಡ್ತಿನೇ ಸ್ವಲ್ಪ ಆ ರೀತಿ ಒಡಲಾಟ, ಕಿತ್ತಾಟ, ಹಿಂಸೆ, ಮಾನಸಿಕವಾಗಿ ಕೆಟ್ಟ ಕೆಟ್ಟದಾಗಿ ಬೈಯೋದು ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಮಾನಸಿಕ ರೋಗದಿಂದ ದೈಹಿಕ ರೋಗಗಳು ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಮೀನ ಲಗ್ನದವರು ಸಮಾಧಾನ ಮೇಂಟೈನ್ ಮಾಡಿ, ಇಲ್ಲಾಂದರೆ ಸಮಸ್ಯೆಗಳು ಉದ್ಭವ ಆಗುತ್ತೆ. ಇಷ್ಟು ಮೀನ ಲಗ್ನ, ಇಷ್ಟು ಶುಕ್ರನ ಪ್ರವೇಶದ ಒಂದು ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.